ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮನೆಯ ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಅಡುಗೆ ಮನೆ ಹೇಗಿರಬೇಕು, ರೂಮ್ ಹೇಗಿರಬೇಕು, ಹಾಲ್ ಹೇಗಿರಬೇಕು, ಮನೆ ಬಾಗಿಲು ಹೇಗಿರಬೇಕು ಎಲ್ಲ. ಹಾಗೆ ಮನೆಯಲ್ಲಿ ಸಾಕಷ್ಟು ಜನ ಪಾಪ ಚಿಕ್ಕದಾಗಿರುತ್ತೆ ಮನೆ, ಏನು ಮಾಡೋಕ್ಕಾಗೋದಿಲ್ಲ. ಬಾಗಿಲ ಹಿಂದ್ಗಡೆನೆ ಶರ್ಟು ಪ್ಯಾಂಟು ತಗ್ಲಾಕೋದಕ್ಕೆ ಹ್ಯಾಂಗರ್ಸ್ನ ಫಿಟ್ ಮಾಡಿಸ್ಬಿಟ್ಟಿರ್ತಾರೆ. ಮನೆ ಬಾಗಿಲು, ಅದು ರೂಮ್ ಆಗಲಿ, ಟಾಯ್ಲೆಟ್ ಆಗಲಿ, ಅಥವಾ ಮನೆಯ ಮುಂಬಾಗಿಲಾಗಲಿ, ಅದು ಬಾಗಿಲು ಅಂತಂದರೆ ಮಹಾಲಕ್ಷ್ಮಿಯ ವಾಸಸ್ಥಾನ ಅಂತಲೇ ಅದಕ್ಕೆ ಅರ್ಥ. ನಾವೇನು ಮಾಡ್ತೀವಿ, ನಾವು ಹಾಕ್ಕೊಂಡಿರೋ ಬಟ್ಟೆಗಳನ್ನು, ಅದು ಸೀರೆ ಆಗಲಿ, ಟವಲ್ ಆಗಲಿ, ಅಥವಾ ಶರ್ಟ್ ಆಗಲಿ, ಬನಿಯನ್ನಾಗಲಿ, ಏನೇ ಆಗಲಿ, ಅದನ್ನು ಅಭ್ಯಾಸ ನಮ್ದೇನು ಅಂತಂದರೆ ತೆಗೆದ್ಬಿಟ್ಟು ಬಾಗಿಲು ಬಾಗಿಲ ಮೇಲೆ ಹಾಕೋದು. ಈ ಬಾಗಿಲ ಮೇಲೆ ನಾವು ಉಟ್ಟ ಬಟ್ಟೆಯನ್ನು ಹಾಕಿದ್ರೆ ಮಹಾಲಕ್ಷ್ಮಿಗೆ ನಾವು ಅವಮಾನ ಮಾಡಿದ ಹಾಗೆ ಆಗತ್ತಾ ಆಗಲ್ವಾ ಅಂತ ನೀವೇ ನಿರ್ಧಾರ ಮಾಡಿ. ಬಾಗಿಲು ಪೂಜೆ ಮಾಡು ಅಂತ ಹೇಳ್ತಾರೆ ಹಿರಿಯರು. ಅದರಲ್ಲಿ ನವರಾತ್ರಿಯ ಶುಭ ಸಂದರ್ಭಗಳಲ್ಲಿ ಬಾಗಿಲು ಪೂಜೆ ಮಾಡೋದು ಗೃಹಿಣಿಯರಿಗೆ ಸರ್ವಶ್ರೇಷ್ಠವಾದ ಒಂದು ಕಾರ್ಯಕ್ರಮ. ಅದಕ್ಕೆ ವಾಸ್ಕಾಲ್ ಪೂಜೆ ಮಾಡು. ಮನೆ ಇಡೋವಾಗ ಇವಾಗೆಲ್ಲ ರೆಡಿ ಫುಲ್ಲು ಗೋಡೆ ಎಲ್ಲ ಕಟ್ಬಿಡ್ತಾರೆ, ಆಮೇಲೆ ತೊಗೊಂಡು ಬಂದು ವಾಸ್ಕಾಲ್ನ ಅಡ್ಜಸ್ಟ್ ಮಾಡಿರ್ತಾರೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಪಾಯ ಪೂಜೆ ಆದಮೇಲೆ ಪಾಯ ಹಾಕ್ತಾಯಿದ್ರು. ಪಾಯ ಆದ ನಂತರ ವಾಸ್ಕಾಲ ಪೂಜೆಯನ್ನು ಮಾಡ್ತಾಯಿದ್ರು. ವಾಸ್ಕಾಲ ಪೂಜೆ ಆದಮೇಲೆ ಗೋಡೆಗಳನ್ನು ಕಟ್ಟಿ ರೂಫ್ ಹಾಕೋದೆಲ್ಲ ಮಾಡ್ತಾಯಿದ್ರು. ಇವತ್ತು ಯಾಕೆ ಮನೆಯಲ್ಲಿ ನೆಗೆಟಿವಿಟಿ ಬರ್ತಾ ಇದೆ ಅಂತಂದರೆ ಕಾರಣ ಇಷ್ಟೇ, ಎಲ್ಲ ಪಿಲ್ಲರ್ಗಳಿಂದ ಎದ್ದೇಳ್ತಾ ಇದೆ. ಪ್ರತಿಯೊಂದು ಕೂಡ ಕಬ್ಬಿಣದ ಗೋಡೆಗಳು ನಡೀತಾ ಇದೆ. ಮೊದಲೆಲ್ಲ ಮಾಡಿಬಿಡ್ತೀವಿ, ಪ್ರೊಸೀಜರ್ ಯಾವ್ದು ಏನು ಮಾಡಬೇಕು ಅನ್ನೋದೇ ನಮಗೆ ಗೊತ್ತಿಲ್ಲ, ಏನೋ ಒಂದು ಮಾಡಿರ್ತೀವಿ, ಮಾಡಿ ಆ ಮನೆ ಹೋಗಿ ಸೇರ್ಕೊಳ್ತೀವಿ. ಈ ಮನೆಗೆ ಬಂದಾಗ್ಲಿಂದ ನನಗೆ ನೆಗೆಟಿವ್, ನಾನು ಬಂದಾಗ್ಲಿಂದ ನನಗೆ ಈ ಮನೆ ಯಾಕೋ ಸರಿನೇ ಇಲ್ಲ ಅನ್ನಿಸ್ತಾ ಇದೆ. ಮನೆ ಏನು ಮಾಡುತ್ತೆ? ನಮ್ಮ ಮನಸ್ಸು ಸರಿಯಾಗಬೇಕಲ್ವ? ನಾವು ಮಾಡುವಂತಹ ಕಾರ್ಯಕ್ರಮಗಳು ಸರಿಯಾದರೆ ಎಲ್ಲವೂ ಸರಿಯಾಗತ್ತೆ. ಹಾಗೆ ಮನೆ ಬಾಗಿಲಲ್ಲಿ ಹ್ಯಾಂಗರ್ಗಳನ್ನ ಹಾಕ್ಕೊಳ್ಳೋದಾಗಲಿ, ಅಥವಾ ಅರ್ಜೆಂಟ್ಗೆ ಪ್ಯಾಂಟ್ ಬಿಚ್ಚದೆ ತೆಗೆದು ಬಾಗಿಲ ಮೇಲೆ ಹಾಕದೆ, ನೆಲದ ಮೇಲೆ ಹಾಕಿದ್ರೆ ಕೊಳೆ ಆಗ್ಬಿಡುತ್ತೆ ಅಂತ ಬಾಗಿಲ ಮೇಲೆ ಹಾಕದೆ ಅಂತ ಯಾರಾದರೂ ಮಾಡ್ತಾ ಇದ್ರೆ ಅದು ಬಚ್ಚಲ ಮನೆ ಬಾಗಿಲ ಮೇಲೆ ಹೋಗಿ ಟೌಲ್ ಹಾಕೋದು ಕೂಡ ತಪ್ಪಾಗತ್ತೆ. ಬಚ್ಚಲ ಮನೆ ಬಾಗಿಲಲ್ಲಿ ನೀವು ಟೌಲ್ ತಗಲು ಹಾಕೋದಕ್ಕೆ ಏನಾದರೂ ಕೊಕ್ಕೆಗಳನ್ನು ಹಾಕೋದು, ಹ್ಯಾಂಗರ್ನ ಹಾಕೋದು ಮಾಡಿದರೆ ಅದನ್ನು ದಯವಿಟ್ಟು ಇವತ್ತೇ ನಿಲ್ಲಿಸಿ. ಯಾವುದೇ ಬಾಗಿಲುಗಳ ಮೇಲೆ ನೀವು ಉಪಯೋಗಿಸುವಂತಹ ಬಟ್ಟೆಗಳನ್ನು ಹಾಕುವಂತಹ ಅಭ್ಯಾಸ ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ದೂರ ಮಾಡಿಕೊಳ್ಳಿ. ಮನೆ ಬಾಗಿಲು ಅಕಸ್ಮಾತು ತೂತಾಗಿದ್ದರೆ ಅಥವಾ ಹ್ಯಾಂಡಲ್ ಕಿತ್ತು ಹೋಗಿದ್ರೆ ಅಥವಾ ಏನಾದರೂ ಚಿಲಕಗಳು ಅರ್ಧಂಬರ್ಧ ಕಿತ್ತು ಬಂದಿದ್ರೆ ಅದನ್ನೆಲ್ಲ ಹಾಗೆ ಹಾಗೆ ಬಿಡಬೇಡಿ. ಇದು ಜ್ಯೇಷ್ಠ ಲಕ್ಷ್ಮಿ ಬರೋದಕ್ಕೆ ಅನುಕೂಲ ಆಗುತ್ತೆ, ಮಹಾಲಕ್ಷ್ಮಿ ದೂರ ಆಗೋದಕ್ಕೆ ದಾರಿ ಸಿಕ್ಕತ್ತೆ. ನಿಮಗೆ ಮಹಾಲಕ್ಷ್ಮಿ ಬರಬೇಕು, ಮನೆಯಲ್ಲಿ ಸದಾಕಾಲ ಶಾಂತಿ ನೆಮ್ಮದಿ ನೆಲೆಸಬೇಕು ಅನ್ನೋದಾದರೆ ಈ ಒಂದು ಸಣ್ಣ ಸಲಹೆಯನ್ನು ತಗೊಂಡು ಅದರಂತೆ ನಡೀತಾ ಬನ್ನಿ. ಮಹಾಲಕ್ಷ್ಮಿ ಅನುಗ್ರಹ ಹೇಗೆ ಪ್ರಾಪ್ತವಾಗುತ್ತೆ ಅನ್ನೋದು ನೀವೇ ನೋಡಿ. ಹಾಗೆ ನಾಳೆ ಅಮಾವಾಸ್ಯೆ, ಬಹಳ ವಿಶೇಷವಾಗಿರುವಂತಹ ಸೋಮವಾರ ಬಂದಿರುವಂತಹದ್ದು ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ. ಎಲ್ಲರಿಗೂ ಕೂಡ ನಾಣ್ಯದ ಪ್ರಸಾದವನ್ನು ಕೊಡ್ತಾ ಇದ್ದೀನಿ. ದತ್ತನ ಪಾದಗಳಿಗೆ ಪೂಜೆ ಮಾಡಿರುವಂತಹ ನಾಣ್ಯದ ಪ್ರಸಾದವನ್ನು ಕೊಡ್ತೀನಿ. ಎಲ್ಲರೂ ಸ್ವೀಕರಿಸಿ ದತ್ತನ ದಿವ್ಯ ಕೃಪಾಶೀರ್ವಾದದಲ್ಲಿ ಮಿಂದು ಧನ್ಯರಾಗಿ. ತೀರ್ಥ ಸ್ನಾನ, ಮನೆಯಲ್ಲಿ ಅಸಮಾಧಾನ, ಅಶಾಂತಿ, ದೇಹದಲ್ಲಿ ಅನಾರೋಗ್ಯ ಇದ್ದವರೆಲ್ಲರಿಗೂ ಕೂಡ ತೀರ್ಥ ಸ್ನಾನದ ಒಂದು ಬಹಳ ವಿಶೇಷವಾದ ಫಲದಾಯಕವಾಗಿರುವಂತಹ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಬಂದು ಭಾಗವಹಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.